ಅದು ಮಂಗಳೂರಿನ ಪಣಂಬೂರ್ ಬೀಚ್. ಸಂಜೆಯ ಸೂರ್ಯ ಸಮುದ್ರದ ಒಡಲಿಗೆ ಜಾರುವ ಸಮಯ. ಅಲೆಗಳ ಆರ್ಭಟದ ನಡುವೆಯೂ ಪ್ರವಾಸಿಗರ ಕಲರವ ಜೋರಾಗಿತ್ತು. ಅಲ್ಲಿ ಕೆಂಪನೆಯ ಬಣ್ಣದ ಹೂವಿನ ಅಂಗಿಯನ್ನು ಧರಿಸಿ, ಕಣ್ಣಿಗೊಂದು ಕೂಲಿಂಗ್ ಗ್ಲಾಸ್ ಹಾಕಿಕೊಂಡು, ಕೈಯಲ್ಲೊಂದು ಡಿಎಸ್ಎಲ್ಆರ್ ಕ್ಯಾಮೆರಾ ಹಿಡಿದು ಪೋಸ್ ಕೊಡುತ್ತಿದ್ದವನು ಬಸವರಾಜ. ಮೂಲತಃ ಬಿಜಾಪುರದವನು. ಖಡಕ್ ರೊಟ್ಟಿ ತಿಂದ ಗಟ್ಟಿ ಮೈಕಟ್ಟು, ಮಾತಿನಲ್ಲಿ ಉತ್ತರ ಕರ್ನಾಟಕದ ಗತ್ತು. IT ಕಂಪನಿಯಲ್ಲಿ ಕೆಲಸ ಸಿಕ್ಕಿದ್ರಿಂದ ಮಂಗಳೂರಿಗೆ ಬಂದು ಆರು ತಿಂಗಳಾಗಿತ್ತು. ಇನ್ನೊಂದು ಕಡೆ ಹಳದಿ ಬಣ್ಣದ ಚೂಡಿದಾರ್ ಧರಿಸಿ, ಮಲ್ಲಿಗೆ ಹೂ ಮುಡಿದು, ಕೈಯಲ್ಲಿ ಫೋನ್ ಹಿಡಿದು ರೀಲ್ಸ್ ಮಾಡಲು ನಿಂತಿದ್ದವಳು ಸಹನಾ. ಪಕ್ಕಾ ಮಂಡ್ಯದ ಹುಡುಗಿ. ಮಾತು ಬೆಲ್ಲದ ಹಾಗೆ ಸಿಹಿಯಾದ್ರೂ ಸಿಟ್ಟು ಬಂದ್ರೆ ಕಬ್ಬಿನ ಜಲ್ಲೆ ಮುರಿದ ಹಾಗೆ ಪಟ್ಟಂತ ಮುರಿತಿದ್ಲು. ಅವಳು ಮಂಗಳೂರಿನಲ್ಲಿ ಎಂಟೆಕ್ ಓದುತ್ತಿದ್ಲು. ಬಸವರಾಜ ಸುಂದರವಾದ ಸೂರ್ಯಾಸ್ತವನ್ನು ಕ್ಲಿಕ್ಕಿಸಲು ಹಿಂದೆ ಮುಂದೆ ನೋಡದೆ ಹಿಂದಕ್ಕೆ ಹೆಜ್ಜೆ ಹಾಕಿದ. ಅದೇ ಸಮಯದಲ್ಲಿ ಸಹನಾ ನಾನು ನಂದಿನಿ ಬೆಂಗ್ಳೂರ್ಗೆ ಬಂದಿನಿ ಹಾಡಿಗೆ ರೀಲ್ಸ್ ಮಾಡಲು ರೌಂಡಾಗಿ ತಿರುಗಿದ್ಲು. ಢಮ್ಮಾರ್! ಬಸವರಾಜನ ಬೆನ್ನು ಸಹನಾಳ ಭುಜಕ್ಕೆ ಜೋರಾಗಿ ತಾಕಿತು. ಸಹನಾಳ ಕೈಯಲ್ಲಿದ್ದ ಫೋನು ಮರಳಲ್ಲಿ ಬಿತ್ತು. ಬಸವರಾಜನ ಕ್ಯಾಮೆರಾ ಲೆನ್ಸ್ ಕ್ಯಾಪ್ ಹಾರಿಹೋಯಿತು. ಲೋ, ಕಣ್ ಕಾಣ್ಲ್ವಾ ನಿನ್ಗೆ? ಎಲ್ರೂ ಹಿಂದ್ಹಿಂದಕ್ ಬರ್ತೀಯಲ್ಲ, ನನ್ ಹೊಸ ಫೋನು ಮರಳಲ್ ಬಿತ್ನೋಡು. ಸಹನಾ ಮಂಡ್ಯದ ಶೈಲಿಯಲ್ಲಿ ರೇಗಿದ್ಲು. ಬಸವರಾಜ ಕನ್ನಡಕ ತೆಗೆದು, ಯಾಕ್ರೀ ಮೇಡಂ, ನಂದೇನ್ ತಪ್ಪೈತಿ? ನೀವೇ ಗಿರಿಗಿರ ಅಂತ ಫ್ಯಾನ್ ತಿರುಗಿದಂಗ್ ತಿರುಗಾಕತ್ತೀರಿ. ನಾನೇನು ನೋಡಿ ಬಂದು ಡಿಕ್ಕಿ ಹೊಡ್ದಿನೇನು? ಯಪ್ಪಾ, ನನ್ ಕ್ಯಾಮೆರಾ ಲೆನ್ಸ್ ಬೋಪ್ ನೋಡ್ರಿ ಎಂದು ತನ್ನದೇ ಧಾಟಿಯಲ್ಲಿ ಉತ್ತರಿಸಿದ. ಓ, ಇವನ್ಯಾರೋ ನಮ್ ಕಡೆ ಹೈದಲ್ವಲ್ಲ, ಆದ್ರೂ ಬಾಯ್ ಮಾತ್ರ ಜೋರು. ಏನ್ರಿ, ನಿಮ್ ಕ್ಯಾಮೆರಾ ಮುಖ್ಯನಾ? ನನ್ ರೀಲ್ಸ್ ಹಾಳಾಯ್ತಲ್ಲ, ಇನ್ನೊಂದ್ಸಲ ಟೇಕ್ ತೆಗಿಬೇಕೀಗ, ಕಣ್ಣು ಎಲ್ಲಿಟ್ಕೊಂಡಿರ್ತೀರಾ? ಸಹನ ಬಿಡ್ಲಿಲ್ಲ. ರೀ ತಂಗಿ, ನಂದೇ ತಪ್ಪೈತಿ ಬಿಡ್ರಿ, ಆದ್ರೂ ನೀವ್ ಪಬ್ಲಿಕ್ ಪ್ಲೇಸ್ನಾಗ ಹಿಂಗ್ ಡಾನ್ಸ್ ಮಾಡೋವಾಗ ಅಕ್ಕಪಕ್ಕ ನೋಡ್ಬೇಕಿಲ್ಲ, ಸುಮ್ನ ನಮ್ಮ ಮೇಲೆ ಯಾಕ್ ಗೂಬೆ ಕೂರಿಸ್ತೀರಿ? ಬಸವ ನಗುತ್ತಲೇ ಚುಚ್ಚಿದ. ತಂಗಿ ಅಂತ ಕರಿಬೇಡಿ, ನಾನ್ ನಿಮ್ಗೆ ತಂಗಿಯಲ್ಲ, ಮರ್ಯಾದೆ ಇರ್ಲಿ. ಸಹನ ಮೂಗು ಮುರಿದು ಫೋನ್ ಹಿಡಿದುಕೊಂಡು ಅಲ್ಲಿಂದ ಹೊರಟಳು. ಬಸವ ಹುಚ್ಚು ಹೈಕ್ಳು ಎಂದು ಗೊಣಗುತ್ತಾ ತನ್ನ ದಾರಿ ನೋಡಿಕೊಂಡ. ಎರಡು ದಿನಗಳ ನಂತರ ಮಂಗಳೂರಿನಲ್ಲಿ ಯಾವಾಗ ಮಳೆ ಬರುತ್ತೆ ಅಂತ ಹವಾಮಾನ ಇಲಾಖೆಗೂ ಗೊತ್ತಿರಲ್ಲ. ಸಂಜೆ ಜೋರಾಗಿ ಸುರಿಯುತ್ತಿದ್ದ ಮಳೆಯಲ್ಲಿ ಸಿಟಿ ಸೆಂಟರ್ ಮಾಲ್ ಎದುರಿನ ಬಸ್ ಸ್ಟಾಪ್ನಲ್ಲಿ ಜನಜಂಗುಳಿ. ಸಹನ ಕೊಡೆ ತರಲು ಮರೆತಿದ್ದಳು. ಮಳೆಯಲ್ಲಿ ಅರ್ಧ ಒದ್ದೆಯಾಗಿ ಬಸ್ ಸ್ಟಾಪ್ ಸೇರಿಕೊಂಡಳು. ಅಲ್ಲೇ ಮೂಲೆಯಲ್ಲಿ ನಿಂತಿದ್ದ ಬಸವರಾಜ ಇವಳನ್ನೇ ನೋಡ್ತಿದ್ದ. ಅವಳ ಒದ್ದೆಯಾದ ಮುಖ, ಹಣೆಯ ಮೇಲಿನ ಬಿಂದಿ, ಮಳೆಯಲ್ಲಿ ನಡುಗುತ್ತಿದ್ದ ತುಟಿಗಳನ್ನು ನೋಡಿ ಅವನಿಗೆ ಪಣಂಬೂರ್ ಬೀಚ್ ಜಗಳ ನೆನಪಾಯಿತು.
ಹಲೋ, ಮಂಡ್ಯದ ಮೇಡಮಲ್ವಾ? ಬಸವ ಮಾತನಾಡಿಸಿದ. ಸಹನಾ ತಿರುಗಿ ನೋಡಿದ್ಲು. ಓ, ಅಂದು ಡಿಕ್ಕಿ ಹೊಡೆದ ಬಿಜಾಪುರದ ಸರ್ದಾರಲ್ವಾ ನೀವು ಎಂದು ಮುಗುಲ್ನಕ್ಕಳು. ಆ ನಗು ಬಸವನ ಎದೆಯಲ್ಲಿ ಏನೋ ಚುರುಕ್ಕನ್ನಿಸಿತು. ಸಾರಿ ರೀ, ಅಂದು ಹಂಗೆ ಮಾತಾಡ್ಬಾರ್ದಿತ್ತು. ನನ್ನ ಹೆಸರು ಬಸವರಾಜ ಅಂತ ಕೈಕುಲುಕಲು ಮುಂದು ಮಾಡಿದ. ಪರ್ವಾಗಿಲ್ಲ ಬಿಡಿ, ನನ್ನ ಹೆಸರು ಸಹನಾ, ಅಂದು ನಂದೇ ತಪ್ಪಿತ್ತು, ರೀಲ್ಸ್ ಹುಚ್ಚಲ್ಲಿ ಸುತ್ತಮುತ್ತ ನೋಡ್ಲಿಲ್ಲ ಎನ್ನುತ್ತಾ ಕೈಕುಲುಕಿದಳು. ಆ ಸ್ಪರ್ಶದಲ್ಲಿ ಒಂದು ಕರೆಂಟ್ ಪಾಸಾದ ಹಾಗಾಯಿತು. ಮಳೆ ಜೋರಾಗ್ತಲೇ ಇತ್ತು. ಬಸ್ ಬರುವ ಲಕ್ಷಣ ಇರ್ಲಿಲ್ಲ. ಇಬ್ಬರೂ ಮಾತನಾಡಲು ಶುರು ಮಾಡಿದ್ರು. ಮಂಡ್ಯದ ಕಬ್ಬಿನ ಗದ್ದೆಗಳ ಬಗ್ಗೆ ಸಹನ ಹೇಳಿದರೆ, ಬಿಜಾಪುರದ ಜೋಳದ ರೊಟ್ಟಿ ಮತ್ತು ಗೋಲ್ಗುಂಬಜ್ ಬಗ್ಗೆ ಬಸವ ವರ್ಣಿಸಿದ. ನಮ್ ಕಡೆ ರಾಗಿ ಮುದ್ದೆ, ನಾಟಿ ಕೋಳಿ ಸಾರು ತಿಂದ್ರೆ ಸ್ವರ್ಗ ಕಣ್ರಿ, ಬಾಯಲ್ಲಿ ನೀರೂರಿಸಿದಳು ಸಹನ. ಅದಕ್ಕ ನೋಡ್ರಿ ನೀವಿಷ್ಟು ಗಟ್ಟಿ ಎದ್ದೀರಿ, ಆದ್ರೆ ನಮ್ ಕಡೆ ಶೇಂಗಾ ಹೋಳಿಗೆ ತಿಂದ್ರೆ ಗೊತ್ತಾಗತ್ತಿ ರುಚಿಯಂದ್ರೆ ಏನು ಅಂತ ಬಸವ ಕೌಂಟರ್ ಕೊಟ್ಟ. ಆ ದಿನದ ಮಳೆ ಅವರ ಜಗಳವನ್ನು ಸ್ನೇಹವಾಗಿ ಬದಲಾಯಿಸಿತ್ತು. ಅಂದು ಶುರುವಾದ ಮಾತುಕತೆ ವಾಟ್ಸ್ಆ್ಯಪ್ ನಂಬರ್ ವಿನಿಮಯದವರೆಗೂ ಹೋಯಿತು. ದಿನಗಳು ಕಳೆದಂತೆ ಅವರ ಭೇಟಿಗಳು ಹೆಚ್ಚಾದವು. ಪಬ್ಬಾಸ್ ಐಸ್ ಕ್ರೀಂ ಪಾರ್ಲರ್ನಲ್ಲಿ ಗದ್ಬಿದು ತಿನ್ನುವಾಗ ಅವರ ಸ್ನೇಹ ಪ್ರೇಮದ ಕಡೆಗೆ ವಾಲುತ್ತಿತ್ತು. ಬಸವನ ನೇರ ಮಾತು, ಉತ್ತರ ಕರ್ನಾಟಕದ ಮುಗ್ಧತೆ ಸಹನಾಳಿಗೆ ಇಷ್ಟವಾಯಿತು. ಸಹನಾಳ ಧೈರ್ಯ, ಮಂಡ್ಯದ ಸೊಗಡು ಬಸವನಿಗೆ ಮೋಡಿ ಮಾಡಿತ್ತು. ಒಂದು ದಿನ ತಣ್ಣೀರುಬಾವಿ ಬೀಚ್ನಲ್ಲಿ ಕುಳಿತಾಗ ಬಸವ ಕೇಳಿದ, ಸಹನಾ, ನಂಗ ನಿನ್ನ ಕಂಡ್ರ ಬಾಳ ಇಷ್ಟ ಆಗೇತಿ, ನೀನು ನಮ್ ಬಿಜಾಪುರದ ಸೊಸೆಯಾಗ್ ಬರ್ತೀಯಾ? ಸಹನಾ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ನಮ್ಮಪ್ಪ ಒಪ್ಕೋಬೇಕಲ್ಲ, ಅವರು ಸ್ವಲ್ಪ ಸ್ಟ್ರಿಕ್ಟು ಎಂದಳು ಮೆಲ್ಲಗೆ. ನಿಮ್ಮಪ್ಪಗ ನಾ ಒಪ್ಪಿಸ್ತೀನಿ, ಮೊದ್ಲು ನೀನ್ ಹೇಳು, ಈ ಬಿಜಾಪುರದವನ ಜೊತೆ ಲೈಫ್ ಲೀಡ್ ಮಾಡೋಕೆ ರೆಡಿ ಎದ್ದೀಯಾ? ಬಸವ ಆಕೆಯ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ. ಸಹನಾ ಅವನ ಕೈ ಹಿಡಿದು, ಹೂಂ ಕಣ್ರು, ಮಂಡ್ಯದವರು ಒಮ್ಮೆ ಪ್ರೀತಿಸಿದರೆ ಪ್ರಾಣ ಬೇಕಾದರೂ ಕೊಡ್ತಾರೆ ಎಂದಳು. ಅಂದು ಸಹನಾನ ಹುಟ್ಟುಹಬ್ಬ. ಬಸವ ಅವಳಿಗೆ ಸರ್ಪ್ರೈಸ್ ಕೊಡಲು ಮಂಗಳೂರಿನ ಹೊರವಲಯದಲ್ಲಿರುವ ಒಂದು ಸುಂದರವಾದ ರಿಸಾರ್ಟಿಗೆ ಕರೆದುಕೊಂಡು ಹೋಗಿದ್ದ. ಅದು ನದಿಯ ತೀರದಲ್ಲಿತ್ತು. ಹುಣ್ಣಿಮೆಯ ಬೆಳದಿಂಗಳು ನದಿಯ ನೀರಿನ ಮೇಲೆ ಬಿದ್ದು ಬೆಳ್ಳಿಯಂತೆ ಹೊಳೆಯುತ್ತಿತ್ತು. ತಂಗಾಳಿ ಬೀಸುತ್ತಿತ್ತು. ಬಸವ ಒಂದು ಸುಂದರವಾದ ಕೆಂಪು ಸೀರೆಯನ್ನು ಅವಳಿಗೆ ಉಡುಗೊರೆಯಾಗಿ ನೀಡಿದ. ಇದನ್ನು ಉಟ್ಟುಕೋ, ನಿನಗೆ ಚಂದ ಕಾಣುತ್ತಿ ಎಂದ. ಸಹನಾ ಆ ಸೀರೆಯನ್ನು ಉಟ್ಟುಕೊಂಡು ಬಂದಾಗ ಬಸವನಿಗೆ ಮಾತು ಹೊರಡಲಿಲ್ಲ. ದೇವತೆಯಂತೆ ಕಾಣುತ್ತಿದ್ದಳು. ಅವಳ ಕಣ್ಣಿನಲ್ಲಿ ಪ್ರೀತಿಯ ಆವಾಹನವಿತ್ತು. ಹೇಗಿದ್ದೀನಿ ಎಂದು ಸಹನಾ ಕೇಳಿದಳು. ಬಾಳ ಬಾಳ ಚಂದ ಕಾಣಕತ್ತಿ, ನಮ್ ಕಡೆ ಬಂಗಾರ ಅಂತಾರಲ್ಲ ಹಂಗದ್ದಿ. ಬಸವ ಅವಳ ಹತ್ತಿರ ಬಂದ. ಅವಳ ಸೊಂಟದ ಮೇಲೆ ಕೈಯಿಟ್ಟು ತನ್ನ ಹತ್ತಿರ ಕೇಳೆದುಕೊಂಡ. ಸಹನಾಳ ಎದೆಬಡಿತ ಜೋವಾಯಿತು. ಅವಳು ಬಸವನ ಎದೆಯ ಮೇಲೆ ಕೈಯಿಟ್ಟಳು. ಬಸವನ ಉಸಿರಿನ ಬಿಸಿ ಅವಳ ಮುಖಕ್ಕೆ ತಾಕುತ್ತಿತ್ತು. ಬಸವ ಎಂದು ಪಿಸುಗುಡಿದಳು. ಬಸವ ಅವಳ ಗಲ್ಲವನ್ನು ಮೃದುವಾಗಿ ಹಿಡಿದು, ಹ್ಯಾಪಿ ಬರ್ತ್ಡೇ ಸಹನಾ ಎಂದು ಹೇಳುತ್ತಾ ಅವಳ ಹಣೆಗೆ ಮುತ್ತಿಟ್ಟ. ಸಹನಾ ಕಣ್ಣು ಮುಚ್ಚಿದಳು. ಆ ಸ್ಪರ್ಶ ಅವಳ ಮೈ ಮನಗಳನ್ನು ರೋಮಾಂಚನಗೊಳಿಸಿತು. ಬಸವ ನಿಧಾನವಾಗಿ ಅವಳ ತುಟಿಗಳತ್ತ ಸರಿದ. ಸಹನಾ ತಡೆಯಲಿಲ್ಲ. ಅವಳು ತನ್ನ ಕೈಗಳನ್ನು ಬಸವನ ಕುತ್ತಿಗೆಗೆ ಬಳಸಿ ಇನ್ನೂ ಹತ್ತಿರವಾದಳು. ಬಿಜಾಪುರದ ಗಂಡಸು ಮತ್ತು ಮಂಡ್ಯದ ಹೆಣ್ಣಿನ ಪ್ರೀತಿ ಅಲ್ಲಿ ಒಂದಾಯಿತು. ಅವರ ತುಟಿಗಳು ಸೇರಿದವು. ಅದು ಕೇವಲ ಚುಂಬನವಾಗಿರಲಿಲ್ಲ, ಎರಡು ಸಂಸ್ಕೃತಿಗಳ, ಎರಡು ಮನಸ್ಸುಗಳ ಮಿಲನವಾಗಿತ್ತು. ಆ ಕ್ಷಣದಲ್ಲಿ ಜಗತ್ತೇ ಮರೆತು ಹೋದಂತಾಯಿತು. ನದಿಯ ಅಲೆಗಳ ಸದ್ದು, ತಂಗಾಳಿಯ ಹಿತ ಮತ್ತು ಪರಸ್ಪರರ ಉಸಿರಾಟದ ಸದ್ದು ಮಾತ್ರ ಅಲ್ಲಿತ್ತು. ಬಹಳ ಹೊತ್ತಿನ ಆಲಿಂಗನದ ನಂತರ ಬಸವ ಅವಳನ್ನು ಬಿಡಿಸಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ. ಸಹನಾಳ ಕೆನ್ನೆ ಕೆಂಪಗಾಗಿತ್ತು. ಈಗ ಜಗಳ ಆಡಲ್ಲ ತಾನೇ? ಬಸವ ನಗುತ್ತಾ ಕೇಳಿದ. ಜಗಳ ಆಡಿದ್ರೇನೆ ಮಜಾ, ಆಮೇಲೆ ಹೀಗೆ ಸಮಾಧಾನ ಮಾಡೋಕೆ ಒಬ್ರು ಇರ್ತಾರಲ್ಲ. ಕಣ್ಮಿಟ್ಕಿಸಿ ಮತ್ತೆ ಅವನ ಎದೆಯೊಳಗೆ ಸೇರಿದಳು. ಮಂಗಳೂರಿನ ಆ ಸುಂದರ ರಾತ್ರಿ ಮಂಡ್ಯ ಮತ್ತು ಬಿಜಾಪುರದ ಈ ಜೋಡಿಯ ಪ್ರೇಮಕ್ಕೆ ಸಾಕ್ಷಿಯಾಗಿತ್ತು. ಭಾಷೆಯ ಶೈಲಿ ಬೇರೆಯಾದರೂ ಪ್ರೀತಿಯ ಭಾಷೆ ಒಂದೇ ಎಂದು ಅವರು ಜಗತ್ತಿಗೆ ಸಾರಿದ್ದರು. ಹೀಗೆ ಆಕಸ್ಮಿಕವಾಗಿ ಡಿಕ್ಕಿ ಹೊಡೆದ ಆ ಘಟನೆ ಮುಂದೆ ಏಳು ಜನ್ಮದ ಬಂಧವಾಯಿತು. ಮಸಾಲೆ ದೋಸೆಯಂತೆ ಖಾರವಾಗಿದ್ದ ಅವರ ಮೊದಲ ಭೇಟಿ ಈಗ ಮೈಸೂರು ಪಾಕ್ನಂತೆ ಸಿಹಿಯಾದ ಪ್ರೇಮಕಥೆಯಾಗಿ ಬದಲಾಗಿತ್ತು.
ಸ್ನೇಹಿತರೆ, ಹೇಗಿತ್ತು ಇವತ್ತಿನ ಕಥೆ? ಮುಂದಿನ ರೋಚಕ ರೋಮಾಂಚಕ ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಎರಾಟಿಕ್ ಕನ್ನಡ ಚಾನಲ್ ಅನ್ನು. ವಿಡಿಯೋ ನೋಡಿದಕ್ಕೆ ಎಲ್ಲರಿಗೂ ಧನ್ಯವಾದ.